ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ಕಮೆಂಟ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು.
ನಲ್ವತ್ತರಾಗ ಹತ್ತು ತೆಗೀರಿ, ಮೂವತ್ತು ಉಳಿತು. ಮೂವತ್ತು ಗೂಗಲ್ ಅಡ್ಸನ್ಸ್ಲಿಂತ್ರ ಬಂದಿರ್ತೈತಿ. ಸೊ ಈ ಈ ಪೋಸ್ಟ್ ಒಳಗೆ ಏನಿರ್ತೈತಲ್ಲ, ನಿಮ್ಮ ಅಕೌಂಟಿಗೆ ರೊಕ್ಕ ಬಂತು. ರೊಕ್ಕ ಬಂದೈತಿ ಯಾರ ಕಡೆಲಿಂತ್ರ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ಯಾವ್ದ್ರ ಬಗ್ಗೆ ನಾವು ಮಾತಾಡ್ತೀವಿ ಅಂತ. ನಮ್ಮ ಜೊತೆ ಇದ್ದಾರೆ ನಮ್ಮ ಯಜಮಾನ್ರು Vinay ಅವರು. ಹಾಯ್ ಮಾಡ್ಬಿಡಿ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಮ್ಮ ಮೊದಲನೇ ಹೇಳೋ
ಯೂಟ್ಯೂಬ್ಲಿಂತ್ರ ಫಸ್ಟ್ ಪೇಮೆಂಟ್ ಬಂದೈತಿ. ಅದಕ್ಕೆ ಏನೇನು ಪ್ರೊಸೀಜರ್ ಇತ್ತಂತಂತ ಇವತ್ತು ಆ ವಿಡಿಯೋ ಈ ವಿಡಿಯೋನಾಗ ನಾವು ಡಿಸ್ಕಷನ್ ಮಾಡೋಣ. ಸೊ ಸ್ಟಾರ್ಟ್ ಈಕಿಲಿಂತ್ರ ಮಾಡೋಣ. ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಪ್ರಾಪರಾಗಿ ಕೇಳ್ಕೊಂತ ಬರ್ತಾಳೆ. ಫಸ್ಟ್ ವಿಡಿಯೋ ಏನು ಅಪ್ಲೋಡ್ ಮಾಡಿದ್ವಿ, ಅದಕ್ಕೆ ನಿಮ್ಮ ರೆಸ್ಪಾನ್ಸ್ ಏನು ಸಿಕ್ಕಿತ್ತು, ನಮಗೆ ಏನು ಫೀಲ್ ಆಗಿತ್ತು ಅಂತಂತ ಹೇಳಿ. ಸೊ ಅದ್ರ ಬಗ್ಗೆ ಅಲ್ಲಿಲಿಂತ್ರ ಸ್ಟಾರ್ಟ್ ಮಾಡೋಣ. ಅಲ್ಲಿಲಿಂತ್ರ ಸ್ಟಾರ್ಟ್ ಮಾಡಿ ಈಗ ಬರೋಣಂತ ಅದು ಬಂದಿದ್ ರೊಕ್ಕದ ಕಡೆ. ಸೊ ಸ್ಟಾರ್ಟ್
ಆಕ್ಚುಲಿ ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಯಾ ಮಾಡ್ಬೋದಲ್ಲ ನೀವು, ನಿಮ್ಮ ಪೇರ್ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ಕಮೆಂಟ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು ಮಾಡ್ತಾ ಇದ್ರಿ. ಸೊ ಕೇಳ್ತಿದಾರಲ್ವಾ, ಒಂದು ಟ್ರೈ ಮಾಡೋಣ ಏನೋ ಅಂತ Vinay ಹತ್ರ ಕೇಳಿದೆ. ಅವರು ನಂಗೆ ಪರ್ಮಿಷನ್ ಕೊಟ್ಟರು, ಸರಿ ಆಯಿತು ಮಾಡು ಅಂತ. ಸೊ ಮನೇಲಿ ಕೂಡ ನಂಗೆ ತುಂಬ ಸಪೋರ್ಟ್ ಸಿಕ್ತಿವ್ರ ಮನೇಲಿ. ಸೊ ಹಂಗಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದ್ದು ಡಿಸೆಂಬರ್ ನೈನ್ತ್ಗೆ ನಾವು ಯೂಟ್ಯೂಬಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ.
ಅಲ್ಲ, ಡಿಸೆಂಬರ್ ನೈನ್ಗೆ ಯೂಟ್ಯೂಬ್ನಾಗ ಅಂದ್ರೆ ಯೂಟ್ಯೂಬ್ನಾಗ ಅಕೌಂಟ್ ಕ್ರಿಯೇಟ್ ಮಾಡಿದ್ ನಾವು.
ಕ್ರಿಯೇಟ್ ಮಾಡಿ ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ವಿ.
ಹಾಂ, ಒಂದು ಸಾಯಿಬಾಬಾ ಆರ್ತಿದು.
ಆ್ಯಕ್ಚುಲಿ ನಮ್ಮ ಮದುವೆ ಆಗಿರೋದು, ಹಾಂ ಅದು ನಮ್ಮ ಮದುವೆ ದಿನ ಟೆಂಪಲ್ ಹೋಗಿರೋ ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಚೆನ್ನಾಗಿ ಸಿಕ್ತು ಅದಕ್ಕೂ.
ಸೊ ನಮ್ಮ ನಮ್ಮ ಮದುವೆ ಆಗಿದ್ದು ನವಂಬರ್ ಫೋರ್ಟೀನ್ತ್, ಡಿಸೆಂಬರ್ ನೈನ್ತ್ದು ಈಗ ನಾವು ಮಾತಾಡತ್ತಿದ್ದು.
ಹೌದು, ಮದುವೆ ಆಗಿ ಒನ್ ಮಂತ್ಗೆನೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ,
ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಹಂಗೆ ಅವಾಗ ಮದ್ವೆ ಆಗಿ ಫಸ್ಟ್ರಲ್ಲಿ ಎಲ್ಲಿಗೆ ಹೋಗಿದ್ದು, ಗೋವಾಗೆ ಹೋದ್ವಿ. ಗೋವಾಗೆ ಹೋದಾಗ ಅವಾಗ ಆ ಶಿರಡಿಗೆ ಹೋಗಿದ್ವಿ.
ಅಲ್ಲ, ಶಿರಡಿಗೆ ಹೋಗಿದ್ವಿ ನಾವು ಫಸ್ಟ್.
ಆಕ್ಚುಲಿ ಅವಾಗ ಒಂದು ವ್ಲಾಗ್ ಮಾಡ್ಕೊಂಡಿದ್ವಿ. ಅವಾಗ ನಾನು ಒಬ್ಳೇ ಮಾತಾಡಿದೀನಿ, ಇವ್ರು ಏನೂ ಮಾತಾಡಿರ್ಲಿಲ್ಲ. ಅದನ್ನ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡೆ. ಆಮೇಲೆ ನಾನು ಎಡಿಟ್ ಮಾಡಿದ್ಮೇಲೆಲ್ಲ ನೋಡ್ದೆ, ಏನಪ್ಪ ಇದು ಒಬ್ಳೇ ಮಾತಾಡ್ಬಿಟ್ಟಿದೀನಿ, ಇನ್ನೂ ಏನು ಮಾತೇ ಆಡಿಲ್ಲ, ಹೆಂಗ್ ಅಪ್ಲೋಡ್ ಮಾಡೋದು. ಆಮೇಲೆ ನಾನು ಸ್ವಲ್ಪ ಮಿಸ್ಟೇಕ್ ಅದು ಇದು, ಫಸ್ಟ್ ವಿಡಿಯೋ ಅಲ್ವಾ, ಇದ್ದೇ ಇರುತ್ತೆ. ಸೊ ಹಂಗಾಗಿ ಅದನ್ನ ಅಪ್ಲೋಡ್ ಮಾಡಕ್ಕೆ ಒಂಚೂರು ಹಿಂದೆ ಸರ್ದೆ, ಯಾಕೋ ಬೇಡ ಅಂತ ಅನಿಸ್ತು. ಅದಾದ್ಮೇಲೆ ಮದ್ವೆ ಆದ್ಮೇಲೆ ನಾವು ಶಿರಡಿಗೆ ಹೋಗಿ ಬಂದ್ಮೇಲೆ ನೆಕ್ಸ್ಟ್ ಗೋವಾಗ್ ಹೋದ್ವಿ. ಗೋವಾಗ್ ಹೋದಾಗ ಒಂದ್ ಟ್ರೈ ಮಾಡ್ಬಿಡೋಣ, ನೋಡೋಣ ನೋಡೋಣ ಅಂತ ಮಾಡಿದ್ವಿ. ಸೊ ಅವಾಗ ಸ್ವಲ್ಪ ಪಿಕಪ್ ಆಗಿದ್ವಿ ಮಾತಾಡೋದು ಅದೆಲ್ಲ. ಚೆನ್ನಾಗಿ ಅವಾಗ ಚೆನ್ನಾಗಿ ರನ್ ಆಯ್ತು ಅದು ವಿಡಿಯೋ. ತುಂಬಾ ಸಪೋರ್ಟ್ ಸಿಕ್ತು ನಿಮ್ದು, ಲೈಕ್ಸು ಚೆನ್ನಾಗಿ ಬಂತು, ವ್ಯೂಸು ಚೆನ್ನಾಗಾಯ್ತು. ಆಮೇಲೆಲ್ಲ ಸಪೋರ್ಟ್ ಚೆನ್ನಾಗಿ ಮಾಡಿದ್ರಿ. ಇನ್ನೂ ಮಾಡಿ, ಫಸ್ಟ್ ಟೈಮ್ ಅಂತ ನಮ್ಗೆ ಅನಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡಿದ್ದೀರಾ, ಅಷ್ಟು ಚೆನ್ನಾಗಿ ಬಂದಿದೆ ವ್ಲಾಗ್, ಕ್ಲಾರಿಟಿ ಇರ್ಬೋದು, ನಿಮ್ಮ ಮಾತಿರ್ಬೋದು, ಎಲ್ಲ ಕರೆಕ್ಟಾಗಿ ಮಾತಾಡಿದ್ದೀರಾ, ನಿಮ್ಮ ಪೇರ್ ನಮ್ಗೆ ತುಂಬಾ ಇಷ್ಟ, ಹಂಗೆ ಹಿಂಗೆ ಅಂತ ಎಲ್ಲ ಕಮೆಂಟ್ಸ್ ಮಾಡಿದ್ರಿ. ಸೊ thank you ಎಲ್ರಿಗೂ.
ಅದು ಫಸ್ಟ್ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ವಿ ನಾವು, ಶಿರಡಿಗೆ ಹೋಗಿದ್ದು ಶಾರ್ಟ್ಸ್ ಎಲ್ಲ ರೀಲ್ ಇನ್ಸ್ಟಾನಾಗ.
ಹಾಂ ಹಾಂ ಆ್ಯಕ್ಚುಲಿ ರೀಲ್ನ ನಾವು ಅಪ್ಲೋಡ್ ಮಾಡಿದ್ವಿ.
ಅದ್ರ ಆ್ಯಕ್ಚುಲಿ ಮೇನ್ ಅದ್ರಲಿಂತ್ರ ನಮಗೆ ಕಮೆಂಟ್ಸು ಬಂದಿದ್ದು
ನಾನು ಮಿನಿ ವ್ಲಾಗ್ ಅಂತೇಳಿ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೆ, ಶಿರ್ಡಿಗೆ ಹೋಗಿರೋದು. ನೀವು ಯೂಟ್ಯೂಬಲ್ಲಿ ಕೂಡ ಮಾಡಿ ಅಪ್ಲೋಡ್ ಮಾಡಿ ವ್ಲಾಗ್ನ ಅಂತ ಕೇಳಿದ್ರಿ. ಅವಾಗಿಂದ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತು. ಈಗ ನಾವು ಫಸ್ಟ್ ಅಪ್ಲೋಡ್ ಮಾಡಿದ ವಿಡಿಯೋ ಏನು ತಪ್ಪು ಮಾಡಿದ್ವಿ ಅಂದ್ರೆ, ನಾವು ಆಲ್ಮೋಸ್ಟ್ ಗೊತ್ತಿಲ್ಲ, ಎಲ್ಲರೂ ಮಾಡ್ಬೋದು, ಆಗಿರ್ಬೋದು ಅವ್ರ ಕೊಟ್ಟು.
ಹಾ
ಏನು ಮಾಡಿಬಿಟ್ಟಿದ್ವಿ ಅಂದ್ರೆ ನಾವು ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟಿದ್ವಿ, ಸಿಕ್ ಸಿಕ್ಕಿದ ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟಿದ್ವಿ. ಅದೇನು ಮಾಡಿಬಿಟ್ಟಿತ್ತು, ಕಾಪಿರೈಟ್ ಅಂತ ಬಂದಿತ್ತು ಅದು. ನಾವು ಐಕಿ ನಂಗೆ ಅನ್ಲ ಕಾಪಿರೈಟ್ ಅಂತ
ನನ್ಗಲ್ಲಿ ಶೋ ಶೋ ಆಗ್ತಿತ್ತು ಆಯ್ತಾ, ಕಾಪಿರೈಟ್ಸ್ ಕಾಪಿರೈಟ್ಸ್ ಅಂತ ಬರ್ತಿದೆ ಅಲ್ಲಿ ಕೆಳಗಡೆ, ವಿಡಿಯೋ ಕೆಳಗಡೆ ಶೋ ಆಗ್ತಿದೆ ಅಂತ ನಾನು ಇವ್ರಿಗೆ ಹೇಳ್ತಿದ್ದೆ, ಯಾಕೆ ತಲೆ ಕೆಡ್ಸ್ಕೊತೀಯ ಬಿಡು, ನಾವಿನ್ನೂ ಕಲಿತಿದೀವಲ್ಲ ಅಂದ್ರೆ ನಮ್ಗೆ.
ಇಲ್ಲ. ಆಕೆ ಹೇಳಿದ್ಮ್ಯಾಗ ನಾ ಏನಂದೆ, ಅದು ನಮ್ಮ ವಿಡಿಯೋ ಕಾಪಿರೈಟ್ ಹಾಕ್ಯಾರ, ನಮ್ದು ಯಾರ ತೊಗೊಂಡ್ರೆ ಅವ್ರದ್ದು ಬ್ಲಾಕ್ ಆಗ್ಬೋದು, ಆ ಟೈಪ್ ಏನಾರ ಇರ್ಬೋದು ಅಂತ ಇನ್ನೂ ಫಸ್ಟ್ ಗೊತ್ತಿದ್ದಿದ್ದಿಲ್ಲ.
ಹಾ ಹ್ಮ್
ಮೊದ್ಲು ಹಿಂಗೆ ಸ್ಟಂಟ್ ವಿಡಿಯೋ ಮ್ಯಾಗ ನಮ್ಮದು ಒಂದು ಇತ್ತು ಚಾನಲ್, ಫ್ರೆಂಡ್ಸ್ ಕೂಡ ಮಾಡಿದ್ವಿ. ಬಟ್ ಅದು ಅಷ್ಟು ಓಡ್ಲೂ ಇಲ್ಲ, ಅದು ಏನು ರೆಸ್ಪಾನ್ಸ್ ಬರಲಿಲ್ಲ. ಅದು ಅಲ್ಲೇ ಎರಡಪ್ಪ ಅಲ್ಲೇ ನಿಂತೈತಿ ಇನ್ನೂ ಮಟನು. ಅದು ಕಾಪಿರೈಟ್ ಬಂತು, ಅದ್ರೊಳಗೆ ಅದ್ರಲಿಂತ್ರ ವ್ಯೂಸ್ ಚಲೋ ಬಂತು, ಬಟ್ ಅದ್ರಲಿಂತ್ರ ಏನು ಅಮೌಂಟು ಬರಲಿಲ್ಲ. ಯಾಕಂದ್ರೆ ಕಾಪಿರೈಟ್ ಏನು ಬಂದಿರ್ತೈತಲ್ಲ, ಅದು ಯಾರು ಮ್ಯೂಸಿಕ್ ಯೂಸ್ ಮಾಡಿರ್ತೀವಿ ಆ ಟೋಟಲ್ ಅಮೌಂಟು ಅವ್ರ ಅಕೌಂಟಿಗೆ ಹೋಗ್ತೈತೆ, ಅದು ನಮಗೆ ಬರಂಗಿಲ್ಲ.
ಆಮೇಲೆ ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ಬಿಟ್ಟು ನೋ ಕಾಪಿರೈಟ್ಸ್ ಮ್ಯೂಸಿಕ್ ಅದೆಲ್ಲ ಅದೆಲ್ಲ ನಾವು ಅದೆಲ್ಲ ಫೇಕ್ ಹಾಕಿರ್ತಾರೆ.
ಅದೆಲ್ಲ ಫೇಕ್, ಅವ್ರು ಬೇಕಂತ ಅಪ್ಲೋಡ್ ಮಾಡಿರ್ತಾರೆ.
ಹಾ ನಾವ್ ಅದನ್ನ ನೋಡ್ಬಿಟ್ ಬಿಡು ಅದು ಕಾಪಿರೈಟ್ಸ್ ಬರಲ್ಲ ಅಂತ ಅಂದ್ಬಿಟ್ಟು ಹಂಗೆ ಮೋಸ ಹೋಗಿದ್ದಿದ್ದು.
ಸೊ ಯಾವ ಬೇಕಾದ ಆ್ಯಡ್ ಮಾಡಿದ್ವಿ, ಬಟ್ ಚಲೋ ಆಗಿದ್ದು ವಿಡಿಯೋ. ಅದು ಎಡಿಟಿಂಗ್ ನಾವು ಮಾಡ್ಕೊಂಡಿದ್ದ ಆ್ಯಂಗಲ್ಸ್ ಅದು ನಮಗೂ ಗೊತ್ತಿದ್ದಿದ್ದಿಲ್ಲ ಅಷ್ಟು ಚಲೋ ಬರ್ತೈತಂತ.
ತುಂಬಾ ಅಂದ್ರೆ ನನ್ಗಿಂತ ತುಂಬಾ ಎಫರ್ಟ್ ಹಾಕಿರೋದೇ ವಿನ್ನು, Vinay ತುಂಬಾ ಎಫರ್ಟ್ ಹಾಕಿದ್ದಾರೆ.
ಈಗೂ ಕುಂತ್ ನೋಡಿದ್ರೆ ನಮ್ಗೆ ಅಜಾಬ್ ಅನ್ನಿಸ್ತೈತೆ.
ನಾನೇನೋ ಬಿಡು ಹೋಗ್ಲಿ ಹೆಂಗೋ ಒಂದ್ ಮಾಡ್ಬಿಡೋಣ ಹೆಂಗೋ ಒಂದ್ ಮಾಡ್ಬಿಡೋಣ ಅಂತ ಮೊಬೈಲ್ ಇಟ್ಕೊಳ್ಬೇಕು, ಮಾಡೋದೇ ನಿಜ ಅಂತೆ. ಇನ್ನು ನೀಟಾಗಿ ಅದನ್ನ ಮಾಡೋದ್ರಲ್ಲಿ ಏನ್ ತಪ್ಪು ಅಂತ ಅಂದ್ಬಿಟ್ಟು ಎಲ್ಲಾದು ತುಂಬಾ ಪೇಶನ್ಸ್ ಇಂದ ಮಾಡಿದಾರೆ ವಿಡಿಯೋನ. Hats off.
So ಅಲ್ಲಿ ಅಲ್ಲಿ ಅದು ಸ್ಟಾರ್ಟ್ ಆದ ಜರ್ನಿ. ಆಮ್ಯಾಗ ಏನಾಯ್ತು, ಅವು ಕುಂತ ಹೊಳ್ಳಿ ನಾವ ನೋಡಿದಾಗ ವಿಡಿಯೋ ಅದೊಂದು ಏನೋ ಏನೋ ಫೀಲ್ ಬರೋದು, ಅದು ಚಲೋ ಅನ್ಸ ಅಂತ ಸ್ಟಾರ್ಟ್ ಮಾಡಿದ್ವಿ.
ಆಮೇಲೆ ಇವ್ರು ವಿಡಿಯೋ ನೋಡ್ದಾಗೆಲ್ಲ ಅಂತಿದ್ರು ನಮ್ಗೆ ಎಷ್ಟು ಕ್ಯೂರಿಯಾಸಿಟಿ, ನೆಕ್ಸ್ಟ್ ಏನಾಯ್ತು ನೆಕ್ಸ್ಟ್ ಏನು ಹಿಂಗೆ ಹಿಂಗೆ ಅಂತ. ನಾವೇ ಎಷ್ಟೊಂದು ಕ್ಯೂರಿಯಾಸಿಟಿ ನಮ್ ವಿಡಿಯೋ ನೋಡಕ್ಕೆ, ಜನನು ನಮಗ್ ನೋಡ್ಬೋದಲ್ಲ ಸಪೋರ್ಟ್ ಮಾಡ್ಬೋದಲ್ಲ ಅಂತ ಯಾವಾಗ್ಲೂ ಅನ್ನೋರು ಒಂದ್ ವಿಡಿಯೋ ಎಡಿಟ್ ಆದ ತಕ್ಷಣನೇ.
ಸೊ ಅಲ್ಲಿಲಿಂತ್ರ ಜರ್ನಿ ಸ್ಟಾರ್ಟ್ ಆಯ್ತು. ಅದ್ರ ಕೂಡ ಕಂಟಿನ್ಯೂ ನೀವು ಎಲ್ಲರೂ ಅದಿರಿ, ನಮ್ದು ಏನೇನು ಆಗೈತೆ ಅಂತ ನೀವು ನೋಡಿರಿ. ಇದ್ರಕ್ಕಿ ಚಲೋ ಇನ್ನೂ ಮಾಡ್ಬೇಕಂತಂದು ನಮ್ಮ ಮೈಂಡ್ನಾಗ ಐತಿ. ಅದಕ್ಕೆ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಯಾವಾಗೂ.
ಆಮೇಲೆ ನಾವ್ ಏನೇನ್ ವ್ಲಾಗ್ಸ್ ಮಾಡ್ಬೇಕು ಏನು ಅಂತ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ, ಈ ತರ ಮಾಡಿ ಈ ತರ ಮಾಡಿ ಅಂತ.
ಆಮ್ಯಾಗ
ನಿಮ್ ನೀವೇನ್ ಕೇಳ್ತಿದ್ದೀರಾ ಅದ್ರ ಮೇಲೆ ನಾವ್ ಇಲ್ಲಿವರೆಗೂ ವಿಡಿಯೋ ಮಾಡಿರೋದು ಅಂತ ಅನ್ಕೋತೀನಿ ನಾನು. ಆ ನೋಡಿ ಇನ್ಮೇಲಿಂದನು ನಾ ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಅದನ್ನು ಹೇಳಿ, ಅದನ್ನು ತಿದ್ಕೋತೀವಿ ನಾವು.
ಹ್ಮ್
ಈಗ ಅದು ಏನು ಪ್ರೊಸೀಜರ್ ಇರ್ತೈತಪ್ಪ ಅಕೌಂಟಿಗೆ, ನಿಮ್ಮ ಫಸ್ಟ್ ಅಂದ್ರೆ ನಿಮ್ದು ಅಕೌಂಟಿಗೆ ಅಮೌಂಟ್ ಬರ್ಬೇಕಂದ್ರೆ ಮೊನಿಟೈಸೇಷನ್, ಅದು ಮೊನಿಟೈಸ್ ಆಗ್ಬೇಕು ನಿಮ್ಮ ಅಕೌಂಟ್. ಸೊ ಮೊನಿಟೈಸ್ ಆಗಕ್ಕೆ ಏನೇನು ಬೇಕಂದ್ರೆ ಫಸ್ಟ್ ಒನ್ ತೌಸಂಡ್ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಆಗ್ಬೇಕು and four thousand watch hours ಇರ್ಬೇಕು. ಸೊ ಇವು watch time sorry watch times ಇರ್ಬೇಕು.
ವಾಚ್ ಟೈಮ್.
ಇದು ಆಗಾಕ ಟೈಮು ಹಿಡಿತೈತಿ, ಭಾಳ ಹಿಡಿತೈತಿ. ಬಟ್ ನಿಮ್ಮ ಸಪೋರ್ಟ್ಲಿಂತ್ರ ಅದು ನಮ್ಮ ಪುಟ್ಟ ಆಗಿಲ್ಲ. ಅದು ನಮ್ಗೆ ಇನ್ನೂ ತಿಳ್ಕೊಳೋಕ್ಕಿಂತ ಮುಂಚೆ ಮುಂಚೆ ಮೇಲ್ ಬರ ಅಂತ ಬಿಡ್ತದೆ, ಈ ಟೈಪ್ ಆಗೈತಿ ನಿಮ್ಮದು, ಈ ಟೈಪ್ ಆಗೈತಿ.
ಹೌದು.
ಅವು ಏನೇನು ಮೇಲ್ಸ್ ಇದ್ದು ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡ್ಕೊಂತ ಹೋದ್ವಿ ನಾವು. ಆಮ್ಯಾಗ ಇನ್ನೊಂದು ಇದ್ರೊಳಗೆ ಹೆಂಗಂದ್ರೆ ತಿಳಿಯಂಗಿಲ್ಲ ಅಷ್ಟು ಜಲ್ದಿ ತಿಳಿಯಂಗಿಲ್ಲ, ಸ್ವಲ್ಪ ತಿಳಿದವ್ರಿಗೆ ಕೇಳ್ಬೇಕಾಕೈತಿ.
ಹ್ಮ್
ಇಲ್ಲಾಂದ್ರೆ ನಿಮ್ಮ ಎಫರ್ಟ್ಲಿ ಈಗ ನಾವು ಏನೋ ಗೊತ್ತಿತ್ತು ಸ್ವಲ್ಪ ಅದ್ರ ಬಗ್ಗೆ ಅಂತಂತ ಹೇಳಿ ಏನೋ ಮಾಡ್ಕೊಂಡ್ವಿ. ನಿಮ್ಗೆ ಯಾರಿಗಾರ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದು ಮೆಸೇಜ್ ಹಾಕ್ರಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ನಾನು. ಆ್ಯಂಡ್ ಅಕೌಂಟ್ ಮಾನಿಟೈಸೇಷನ್ ಆಗ್ಬೇಕಂದ್ರೆ ಹೇಳಿದ್ನಲ್ಲ, ಆ ಟೈಪ್ ಇರ್ಬೇಕು ಆ ಪ್ರಕಾರ. ಅದೆಲ್ಲ ಇದ್ಮ್ಯಾಗ ನಿಮ್ಗೆ ಒಂದು ಮೇಲ್ ಬರ್ತೈತಿ, ಹಿಂಗೆ ನೀವು ಎಲಿಜಿಬಲ್ ಆಗಿರಿ ಯೂಟ್ಯೂಬ್ ಪಾರ್ಟ್ನರ್ ಆಗಕ್ಕಂತಂತೇಳಿ. ಸೊ ಪಾರ್ಟ್ನರ್ಶಿಪ್ ಅವ್ರು ಪಾರ್ಟ್ನರ್ ಅಂತ ಕರೀತಾರೆ ಅದ್ರೊಳಗೆ. ಅವ್ರ ಕೂಡ ನೀವು ಪಾರ್ಟ್ನರ್ ಆಗಿಂದ ಏನೈತಲ್ಲ ಅವಾಗ ಸ್ಟಾರ್ಟ್ ನಿಮ್ಮ ರಿಯಲ್ ಜರ್ನಿ ದುಡಿಮೆ ಅನ್ನೋದು ಯೂಟ್ಯೂಬ್ನಾಗ ಸ್ಟಾರ್ಟ್ ಆಗೋದು. ಅದು ನಾ ನೋಡಿದ ಪ್ರಕಾರ ಭಾಳ ಮಂದಿದು ಮೊನಿಟೈಸ್ ಆಗಕ್ಕೆ ಅದು ಒಂದು ವರ್ಷ ಟೈಮ್ ಇರ್ತೈತಿ. ಇದು ಏನು ಹೇಳಿದೆ ಇದು ಸರ್ಕಲ್ಲಿಗೆ ಭಾಳ ಮಂದಿದು ಪಾಪ ಅಷ್ಟು ಆಗಂಗೂ ಇಲ್ಲ ಅದು ಅಷ್ಟು ಜಲ್ದಿ. ಅವೆಲ್ಲ ಚೆಕಿಂಗ್ಸ್ ಇರ್ತಾವೆ, ಚೆಕಿಂಗ್ಸ್ ಎಲ್ಲ ಮುಗ್ದಿಂದ ನಿಮ್ಗೆ ಮೇಲ್ ಮಾಡ್ತಾರೆ ಅವ್ರು, ಹಿಂಗಪ್ಪ ನೀವು ನಮ್ಮ ಕೊಟ್ಟು ಪಾರ್ಟ್ನರ್ ಆಗಕ್ಕೆ ರೆಡಿ ಆಗಿರಿ, ಬಂದ್ಬಿಡ್ರಿ ಹಿಂಗೆ ಪಾರ್ಟ್ನರ್ ಆಗ್ಬಿಡು ಅಂತಂತ ಅವ್ರ ಕರೀತಾರೆ ನಿಮ್ಗೆ ಒಂದು ಮೇಲ್ ಹಾಕಿ. ಆ ಮೇಲ್ಗೆ ಏನೈತಲ್ಲ ನೀವು ರೆಸ್ಪಾನ್ಸ್ ಮಾಡ್ಬೇಕು. ಅವಾಗ ಮಾಡಾಗಿನ ನೆಕ್ಸ್ಟ್ ಏನು ಬರ್ತೈತಿ, ಅದ್ರೊಳಗೆ ನಿಮ್ದು ಅಡ್ರೆಸ್ ಒಂದು ಏನರ ಒಂದು I D proof ಕೇಳ್ತಾರೆ ಅವ್ರು, ವ್ಯಾಲಿಡ್ I D proof. ನಾ ಅದ್ರೊಳಗೆ ನನ್ನ ಪ್ಯಾನ್ ಕಾರ್ಡ್ ಹಾಕಿದ್ದೆ. ಆಮ್ಯಾಗ ಪ್ಯಾನ್ ಕಾರ್ಡ್ ಹೋಗಿ ನೀವು ಟೈಪ್ ಮಾಡುವಾಗ ಬಡ ಬಡ ಟೈಪ್ ಮಾಡಿ ಒಂದು ಏನರ ಅಲ್ಫಾಬೆಟ್ ಲೇಟ್ ಮಾಡಬೇಡ್ರಿ.
ನಾನ್ ಇವ್ರಿಗೆ ಒಂದ್ ನೂರ್ ಸರಿ ಹೇಳ್ಬಿಟ್ಟಿದೀನಿ, ಕರೆಕ್ಟಾಗಿ ಅಡ್ರೆಸ್ ಐತಾ, ಕರೆಕ್ಟಾಗಿ ನೇಮ್ ನೋಡು, ಕರೆಕ್ಟಾಗಿ ಹಾಕಿದ್ಯಾ ಏನು, ಸರ್ ನೇಮು ಎಲ್ಲ ಚೆಕ್ ಮಾಡ್ಬಿಟ್ಟು ಕೂರ್ಸಿ ನೀಟಾಗಿ ಫಿಲ್ ಮಾಡಿಸಿದ್ದು.
ಫಿಲ್ ಮಾಡಿಸಿಲ್ಲ, ಎಲ್ಲ ಕರೆಕ್ಟ್ ಫಿಲ್ ಮಾಡಿಸಿಲ್ಲ, ಮತ್ತು ಅದೆಲ್ಲ ಕರೆಕ್ಟ್ ಆತು. ಇಲ್ಲಾಂದ್ರೆ ಹೆಂಗೆ ಕರೆಕ್ಟ್ ಆಕಿತ್ತದ ಫಿಲ್ ಮಾಡಿ?
ಅವ್ರು ಮಾಡಿದ್ದು <laughs> ಆಯ್ತು.
ಇಲ್ಲ, ಆಕಿ ಮಾಡಿಸಿಲ್ಲ, ಕೈ ಹಿಡ್ದು ಹಿಡ್ದು ಬರ್ಸಿಲ್ಲ ನನಗೆ, ನಾ ಬರ್ದೇನೆ ಅದನ್ನ.
ಅಂದ್ರೆ ನಾನ್ ಕೇಳಿದೀನಿ, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು.
ಸುಮ್ಮ ಎಲ್ಲ ಎಲ್ಲದು ಎಲ್ಲದು ಭಾಳ ಹೈಪರ್ ತೊಗೊಂಡ್ವಿ ಅಂದ್ರೆ ನಾವು ಅದು ರಾಂಗ್ ಆಗೇ ಆಕೈತಿ. ಸೊ ಏನೈತಿಲ್ಲ, ನೀವು ಟೈಪ್ ಮಾಡುವಾಗ ಒಂದು ಎರಡು ಸತಿ ಕ್ರಾಸ್ ಚೆಕ್ ಮಾಡ್ಕೋರಿ. ನೀವು ಏನು ಟೈಪ್ ಮಾಡ ಅಂತೀರಿ, ಅದು ಅಲ್ಫಾಬೆಟ್ಸ್ ಏನೈತಿ ಕ್ರಾಸ್ ಚೆಕ್ ಮಾಡ್ಕೊಂಡು ಅದನ್ನ ನೀವು ಫಿಲ್ ಮಾಡಿರಿ, ಅದು ಏನು ಪ್ರಾಬ್ಲಮ್ ಬರಂಗಿಲ್ಲ.
ಹ್ಮ್
ಆದ್ರೆ ಹೇಳ್ತೀನಿಲ್ಲ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನಾಗ ರಾಂಗ್ ಆತಂದ್ರೆ ಮತ್ತೆ ಹಿಡ್ಕೊಂಡು ಕುಂತ್ ಬಿಡ್ತಾರೆ ಅವ್ರು. ಆ ಮೂರ್ನಾಲ್ಕು ದಿನದಾಗ ನಿಮ್ಗೆ ಮತ್ತೆ ಒಳ್ಳೆ I D verification ಆಗಿದ್ದು ಒಂದು ಮೇಲ್ ಬರ್ತೈತಿ. ಸೊ ನಿಮ್ದು ಹಿಂಗೆ I D verification ಆಗೈತಿ, ಸೊ ನೆಕ್ಸ್ಟ್ ಪ್ರೊಸೀಜರಿಗೆ ನೀವು ಹೋಗ್ಬೋದು ಅಂತಂತ. ನೆಕ್ಸ್ಟ್ ಪ್ರೊಸೀಜರ್ ಏನೈತಲ್ಲ, ಇಲ್ಲಿ ಭಾಳ ಮಂದಿ ತಪ್ಪಿ ಬಿಡ್ತಾರೆ. ಸೊ ಮನಿ ಅಡ್ರೆಸ್ ಹಾಕುವಾಗತ್ತ ನಿಮ್ಮ ಆಜು ಬಾಜು ಇದ್ದಿದ್ದು ಪ್ಲೇಸ್ ಲ್ಯಾಂಡ್ ಮಾರ್ಕ್ಸ್ ಅವೆಲ್ಲ ಏನೈತಲ್ಲ ಕರೆಕ್ಟ್ ಹಾಕ್ಬೇಕು ನೀವು. ಕರೆಕ್ಟ್ ಹಾಕಿಂದ ಎಲ್ಲ ಕರೆಕ್ಟ್ ಇತ್ತಂದ್ರೆ ನಿಮ್ಗೆ ಮೂರು ವಾರ ಕೊಡ್ತಾರೆ ಅವ್ರು. ಅಂದ್ರೆ ಒಂದು ಇಪ್ಪತ್ತೊಂದು ದಿನ ಇಟ್ಕೋರಿ, ಇಪ್ಪತ್ತೊಂದು ದಿನ ಕೊಡ್ತಾರೆ. ಆ ಇಪ್ಪತ್ತೊಂದು ದಿನದಾಗ ನಿಮಗೆ ಒಂದು ಪೋಸ್ಟ್ ಬರ್ತೈತಿ ಮನಿಗೆ. ಆ ಪೋಸ್ಟ್ ಹೆಂಗಿರ್ತೈತೆ ಅಂದ್ರೆ ಇಲ್ಲೇ ಐತಿ.
ಇದು ಆಡ್ಸೆನ್ಸ್, ಗೂಗಲ್ ಅಡ್ಸೆನ್ಸ್ಲಿಂತ್ರ ಬಂದಿರ್ತೈತಿ. ಸೊ ಈ ಈ ಪೋಸ್ಟ್ ಒಳಗೆ ಏನಿರ್ತೈತಲ್ಲ, ಪಿನ್ ಇರ್ತೈತಿ. ಎಷ್ಟು ನಂಬರ್ ಅದಾವ ನೋಡು, ಆರು ನಂಬರ್ ಇರ್ತೈತಲ್ಲ, ಅದ್ರ ಮ್ಯಾಗ ಲಿಂಕ್ ಕ್ಲಿಕ್ ಮಾಡಿ ಹೋಗಿ ಇದು ಆರು ನಂಬರ್ ಹಾಕ್ಬೇಕು. ಆರು ನಂಬರ್ ಹಾಕಿಂದ ಸೊ ನಿಮ್ದು ಅಲ್ಲಿಗೆ ನಿಮ್ದು I D verification, ಮನಿದು ಅಡ್ರೆಸ್ ವೆರಿಫೈ ಆಗಿರ್ತೈತಿ.
And door number, contact number miss ಮಾಡದೆ ಕರೆಕ್ಟಾಗಿ ಹಾಕಿ.
ಹಾಂ, ಆಮ್ಯಾಗ ಪರಿಚಯ ಇದ್ದ ಅಂದ್ರೆ ನಾವು ಪೋಸ್ಟ್ ಮ್ಯಾನ್ಗೆ ಅವಾಗ ಕೇಳ್ಕೊಂತನೂ ಇರ್ರಿ, ನನ್ನ ಹೆಸರಲ್ಲಿ ಏನ್ರ ಬಂತನ್ಪ ಅಂತೇಳಿ.
ಹ್ಮ್
ಆಮ್ಯಾಗ ಇಲ್ಲಿ ಏನಿರುತ್ತಂದ್ರೆ ನಿಮ್ದು I D ಪ್ರೂಫ್ನಾಗ ಏನಿರುತ್ತೆ ಅದೇ ಹೆಸರು ಹಾಕ್ಬೇಕು. ನಿಮ್ಮ ಚಾನಲ್ ನೇಮ್ ಹಾಕಿದ್ರೆ ಪ್ರಾಬ್ಲಮ್ ಆಗ್ಬಹುದು. ನಾವೇನೈತಿ ನಮ್ಮ ಹೆಸರು ಇದ್ದಿದ್ದ ಹಾಕಿದ್ವಿ I D proof. So ಅದು ಹೆಂಗೆ ಬಂದಿತ್ತಂದ್ರೆ, ನಾ ಹಿಂಗೆ ಬಂದು ಹೊರಗೆ ನಿಂತಿದ್ದೆ, ಪೋಸ್ಟ್ ಮ್ಯಾನ್ ಬಂದ, ನಾನ ಕೇಳಿದೆ ನನ್ನ ಹೆಸರಲ್ಲಿ ಪೋಸ್ಟ್ ಬಂದಿತ್ತನ್ರಿ ಅಂತ. ಬಂದೈತ್ರಿ ನಿಮ್ಮ ಮನೆಗೆ ಬರ ಅಂತಿದ್ದೆ ಅಂತಂತೇಳಿ ಅವನು ಕೊಟ್ಟ. ಅವತ್ತು ಕೊಟ್ಟ ಅವಾಗ ಈಕಿ ಇದ್ದಿದ್ದಿಲ್ಲ, ಬೆಂಗಳೂರಿಗೆ ಹೋಗಿದ್ಲು.
ನಾನಿರ್ಲಿಲ್ಲ, ಬೆಂಗಳೂರಲ್ಲಿದ್ದೆ ಅವಾಗ.
ಸೊ ಈಕಿಗೆ ಫೋನ್ ಮಾಡಿ ಹೇಳಿ ಅದು I D verification ಆತು ನಮ್ದು. ಅದಾಗಿನ ನೆಕ್ಸ್ಟ್ ಅವ್ರು ಮತ್ತೆ ಮೇಲ್ ಕಳಿಸ್ತಾರ I D verification, ಆ ನಂಬರ್ ಕೊಟ್ಟಿರ್ತಾರೆ, ವೆರಿಫಿಕೇಶನ್ ಆದಂಗೆ ಅವ್ರ ನಂಬರ್ ಅದು. ಅದಾದ್ಮ್ಯಾಗ ನೆಕ್ಸ್ಟ್ ಬರುದ ನಿಮ್ಗೆ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡ್ರಿ ನಿಮ್ದು. ಅವು ಏನೇನ ಕೇಳ್ತಾವ ಅಷ್ಟು ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ಮ ಹೋಗ್ರಿ, ತಾನೇ ಗೊತ್ತಾಕೈತಿ. ಸೊ ನೆಕ್ಸ್ಟ್ ಬಂದು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡೋದು ಇರ್ತೈತಲ್ಲ, ಬ್ಯಾಂಕ್ ನಿಮ್ಮ ಪಾಸ್ಬುಕ್ನಾಗ I F C code ಇರ್ತೈತಿ, ಬಟ್ ಇವ್ರಿಗೆ ಏನು ಬೇಕಾಗಿರ್ತೈತಿ ಸ್ವಿಫ್ಟ್ ಕೋಡ್ ಬರ್ತೈತಿ. ಯಾಕಂದ್ರೆ ಇವು ಡಾಲರ್ನಾಗ ಇನ್ನು ಡಾಲರ್ ಟ್ರಾನ್ಸಾಕ್ಷನ್ ಆಗುವಾಗ ಸ್ವಿಫ್ಟ್ ಕೋಡ್ ಅಂತ ಇರ್ತೈತಿ ಬ್ಯಾಂಕಿಂದ,
ಎಲ್ಲ ಬ್ಯಾಂಕ್ ಅಕೌಂಟ್ ಬ್ಯಾಂಕ್ಗಳಿಗೆ ಅದಿರುತ್ತೆ.
ಅದಿರುತ್ತೆ. ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಬ್ಯಾಂಕಿಗೆ ಹೋಗಿ ಕೇಳ್ಬೇಕು, ಅದು ನಮ್ದು ಹಿಂಗೆ ಸ್ವಿಫ್ಟ್ ಕೋಡ್ ಕೊಡ್ರಿ ಅಂತಂತೇಳಿ ಪಾಸ್ಬುಕ್ ತೋರಿಸಿದ್ರೆ ಆಗಿರಂಗಿಲ್ಲ.
ಅದು ಪಾಸ್ಬುಕ್ ಅಲ್ಲಿ ಮೆನ್ಷನ್ ಆಗಿರಲ್ಲ ಅಲ್ವಾ?
ಸೊ ನೀವು ಅಲ್ಲಿ ಹೋಗಿ ಇಸ್ಕೊಂಬರ್ಬೇಕು. ಅದನ್ನು ನಾ ಆ್ಯಡ್ ಮಾಡೋಕೆ ಹದಿನೈದು ದಿನ ತೊಗೊಂಡೆ, ಒಂದು ಸ್ವಲ್ಪ ಕೆಲಸ ಇದ್ದು ನಾನು ಕೆಲಸ ಕೆಲಸ ಮಾಡ್ಕೊಂತ ಅದು ಡಿಲೇನ ಆತು. ಅಟ್ ಲಾಸ್ಟ್ ನಾವು ಆ್ಯಡ್ ಮಾಡಿದ್ವಿ. ಅದನ್ನ ಆ್ಯಡ್ ಮಾಡಾಗಿಂದ ಒಂದು ಮೂಲ್ಯಾಗ ತೋರ್ಸಕ್ಕೆ ನಿಂದಿರ್ತೈತೆ. ಅವಾಗ ನಿಮ್ಮ ಬ್ಯಾಂಕ್ ಅಕೌಂಟು ಯಾವ ಬ್ಯಾಂಕ್ ಯಾವ ಬ್ರಾಂಚ್ ಏನಂತ ಲೈಟಂಗೆ ಒಂದು ಮೂಲ್ಯಾಗ ತೋರಿಸ್ತೈತೆ. ಅದು ತೋರ್ಸ ಅಂತ ತೋರಿಸ್ತಂದ್ರೆ ಮುಗೀತು, ನಿಮ್ದೆಲ್ಲ ಕರೆಕ್ಟ್ ಆತು, ಇನ್ನು ನೀವು ರೆಡಿ ಅದೀರಿ ಅಂತ ಅರ್ಥ. ನಮ್ದು ಅಲ್ಲಿಗೆ ಅದು ಕರೆಕ್ಟಂಗೆ ಆ್ಯಡ್ ಆತು. ಆ್ಯಡ್ ಆಗಿಂದ ಅದು ಪೇಮೆಂಟ್ ಬರ್ಬೇಕಂದ್ರೆ ಹೆಂಗಿರ್ತಂದ್ರೆ ಎವ್ರಿ ಮಂತ್ ಇವ್ರದ್ದು ಇಪ್ಪತ್ತೊಂದನೇ ತಾರೀಕ್ಲಿಂತ್ರ ಇಪ್ಪತ್ತಾರನೇ ತಾರೀಕು ಮಟ್ಟ ಅದ್ರೊಳಗೆ ಜಮಾ ಆಕೈತಿ. ಅಷ್ಟ್ರೊಳಗೆ ಆಗ್ಲಿಲ್ಲ ಅಂದ್ರೆ ಮೇಲ್ ಕಳಿಸಿರ್ತಾರೆ, ಅಷ್ಟ್ರೊಳಗೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ರೊಕ್ಕ ಬರಲಿಲ್ಲ ಅಂದ್ರೆ ನೀವು ನಿಮ್ಮ ಬ್ರಾಂಚ್, ನಿಮ್ದೇನು ಬ್ಯಾಂಕ್ದು ಬ್ರಾಂಚ್ ಇರ್ತೈತಲ್ಲ ಅಲ್ಲಿ ಹೋಗಿ ಮಾತಾಡ್ರಿ ಅವ್ರ ಕೂಟ. ಸೊ ಹಿಂಗೆ ನಮ್ದೊಂದು ಅಮೌಂಟ್ ಬರ್ದಿತ್ತು, ಅದು ಬಂದೈತೋ ಇಲ್ಲೋ, ಏನು ಹೆಲ್ಡಪ್ ಎದ್ರ ಸಂಬಂಧ ಆಗೈತೆ ಅಂತ ಕೇಳಬೇಕು. ಅದು ಕೇಳಾಗಿಂದ ಮುಂದೆ ಪ್ರೊಸೀಜರ್ ಏನಿರುತ್ತೆ ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಮಗೆ ಬಂದ್ಬಿಟ್ಟಿತ್ತು ಅದು. ಅಷ್ಟು ದಿನದಾಗ ಅವ್ರು ಕೊಟ್ಟಿದ್ದ ಟೈಮಿಂಗ್ನಾಗ ಅಮೌಂಟ್ ಬಂತು ನಮ್ಗೆ. ಅದು ಆನ್ ಟೈಮ್ ಅದು ಏನೇನಿತ್ತಲ್ಲ ಆ್ಯಸ್ ಯೂಶುವಲ್ ನಮ್ಗೆ ಏನೂ ತ್ರಾಸ ಕೊಡಲಿಲ್ಲ.
ನಾವು ಸ್ಟೆಪ್ಸ್ ಎಲ್ಲ ಎಲ್ಲಾ ಸ್ಟೆಪ್ಸ್ನು ಕರೆಕ್ಟ್ ಆಗಿ ಫಾಲೋ ಮಾಡಿ ಎಲ್ಲಾನು ಕರೆಕ್ಟ್ ಆಗಿ ಕೊಟ್ಟಿದ್ದಕ್ಕೆ ಅದು ನಮ್ಗೇನು ಒಂದು ಪ್ರಾಬ್ಲಮ್ಮು ಆಗ್ಲಿಲ್ಲ.
ಸೊ ಈಗ ಒಂದು ಫೈನಲ್ ದಿನ, ಶಿವರಾತ್ರಿ ಹಿಂದಿನ ದಿನ ನಮಗೇನು ಬಂತು, ಒಂದು ಮೆಸೇಜ್ ಬಂತು. ಅದು ಏನಂತ ಬಂತಪ್ಪ ಅಂದ್ರೆ, ಹಿಂಗೆ ನಿಮ್ಮ ಅಕೌಂಟಿಗೆ ರೊಕ್ಕ ಬಂತು, ರೊಕ್ಕ ಬಂದೈತಿ, ಯಾರ ಕಡೆಲಿಂತ್ರ ಬಂದೈತಿ ಅದಿಲ್ಲ.
ಈಗ ಅದನ್ನ ಚೆಕ್ ಮಾಡ್ಬೇಕು. ಅಲ್ಲಿ ನೋಡಿದ್ರೆ ನೆಟ್ವರ್ಕ್ ಇಲ್ಲ. ಸೊ ನನಗೊಂದು ಮಿಸ್ ಹೊಡಿತಾ, ಇದು ಯಾವ ಅಮೌಂಟಿಗೆ ಬರೋ ಇದ್ದಿದ್ದಿಲ್ಲ. ಯಾಕಂದ್ರೆ ಇನ್ನು ಬಂದ್ರು ಬರೋ ಅಕೌಂಟ್ ಎಲ್ಲ ಇನ್ನೊಂದು ಅಕೌಂಟಿಗೆ ಬರ್ತಿರ್ತಾವೆ. ಸೊ ಇದೊಂದು ಅಕೌಂಟ್ ಏನಿತ್ತು ಹಂಗೈತೆ ನನ್ನ ಸೇವಿಂಗ್ಸ್ ಅಕೌಂಟ್. ಸೊ ಇದಕ್ಕೆ ಬಂದೈತೆ ಅಂದ್ರೆ ಇದು ಇದ್ರದ್ದು ಅಮೌಂಟ್. ಸೊ ಅಟ್ ಲಾಸ್ಟ್ ಈಗ ಫೈನಲ್ ಆಗಿ ನಮ್ಗೆ ಅಮೌಂಟ್ ಎಷ್ಟು ಬಂತು? ಸೊ ನಾವು ಡಿಸೆಂಬರ್ನಾಗ ಸ್ಟಾರ್ಟ್ ಮಾಡೇವಂದ್ರೆ ಡಿಸೆಂಬರ್ದು ಜನವರಿದು ಎರಡೂ ಕ್ಯಾಲ್ಕುಲೇಟ್ ಮಾಡಿ ನಮಗೆ ಫೆಬ್ರವರಿ ಒಳಗೆ ಹಾಕ್ಯಾರ ಅವ್ರು. ಫೆಬ್ರವರಿ ಒಳಗೆ ಎಷ್ಟು ಹಾಕಿದ್ರು ನಮಗೆ? ಮೇನ್ ಮುದ್ದ ಇಲ್ಲಿ ಫೆಬ್ರವರಿ ಒಳಗೆ ನಮ್ಗೆ ಅವ್ರು ಒಂದು ಅಮೌಂಟ್ ಹಾಕಿದ್ರು. ಆ ಅಮೌಂಟ್ ಎಷ್ಟಂತ ನಾ ಈಗ ನಿಮ್ಗೆ ಹೇಳ್ಬೇಕು. ನೀವು ಇಷ್ಟೊತ್ತಿ ಮಟ್ಟ ಕಾದಿದ್ದು ಅದ್ರ ಸಂಬಂಧ ನಂಗೆ ಗೊತ್ತೈತಿ. ಸೊ ಅದು ಅಮೌಂಟ್ ಏನಂದ್ರಪ್ಪ, ನಲ್ವತ್ತರಾಗ ಹತ್ತು ತೆಗೀರಿ, ಮೂವತ್ತು ಉಳಿತು. ಮೂವತ್ತರಾಗ ಹನ್ನೆರಡು ತೆಗೀರಿ, ಅದೆಷ್ಟು ಉಳಿತೈತಿ ನೋಡ, ಅಷ್ಟು ಸಾವಿರ ನಮ್ಮ ಅಕೌಂಟಿಗೆ ಬಂದೈತಿ. ಅರ್ಥ ಆತು ಅನ್ಕೊಂಡೇನಿ. ಸೊ ಅದು ಅಮೌಂಟ್ ಬಂತು. ಅದು ಅಮೌಂಟ್ ಬಂದಿಂದ ನಮಗೂ ಖುಷಿ ಆಯ್ತು, ಏನೋ ಮಾಡಿದ್ವಿ. ಯಾಕಂದ್ರೆ ಅಷ್ಟು ಜಲ್ದಿ ಆಗಂಗಿಲ್ಲ, ಬಟ್ ಮಾಡಿದ್ವಿ. ಯಾರ್ಯಾರೆಲ್ಲ ಮಾಡ್ಬೇಕಂತಿದ್ದಿರಲ್ಲ, ಸಪೋರ್ಟ್ ನಾವು ನಿಮಗೆ ಮಾಡ್ತೀವಿ, ನೀವು ನಮಗೆ ಮಾಡ್ರಿ. ಆ ರೀತಿ ಎಲ್ಲ ಮಾಡ್ಕೊಂತ ಹೋದ್ರೆ ಎಲ್ಲಾರ್ದು ಆಕೈತಿ. ಕಂಟೆಂಟ್ ಚಲೋ ಇರ್ಬೇಕು,
ನಿಮ್ಗೇನು ಗೊತ್ತಾಗಿಲ್ಲ, ನೀವು ಹಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಯ್ತು ಒಂದ್ ಮೆಸೇಜ್ ಹಾಕಿ, ನಾವು ರಿಪ್ಲೈ ಮಾಡ್ತೀವಿ ಯಾವ ತರ ಏನು ಅಂತ.
ರಿಪ್ಲೈ ಮಾಡ್ತೀವಿ. ಅದು ಪ್ರೊಸೀಜರ್ ಬೇಕಂದ್ರೆ ಪ್ರೊಸೀಜರ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾ ಅದನ್ನು.
ಹ್ಮ್
ಸೊ ನೀವು ತಿಳಿದ ಪ್ರಕಾರ, ನಿಮಗೆಲ್ಲ ಗೊತ್ತಾದ ಪ್ರಕಾರ ನಮ್ಗೆ ಅಮೌಂಟ್ ಎಷ್ಟು ಬಂದೈತೆ ಅಂತ ಗೊತ್ತಾತು. ಸೊ ಅದು ಅಮೌಂಟ್ ಇನ್ನೂ ನಾವು ತಗ್ಸಿಲ್ಲ, ಅದು ಅಲ್ಲೇ ಬ್ಯಾಂಕ್ನಾಗ ಐತಿ. ನಿಮ್ಮ ಸಪೋರ್ಟ್ಲಿಂತ್ರ ಆಗೈತಿ. ಆಮ್ಯಾಗ ನಿಮ್ಮ ಕಡೆಯಿಂದ ನಿಂತ್ರ ಇನ್ನೂ ಹೆಚ್ಚಿಗೆ ಸಪೋರ್ಟ್ ಬೇಕು, ಇನ್ನೂ ಹೆಚ್ಚಿಗೆ ಏನೇನೋ ಚಲೋ ಮಾಡೋಣ,
ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಸ್ಲೋ ಇದಾರೆ, ಸೊ ಇನ್ನೂ ಆಗ್ಬೇಕು, ಇನ್ನೂ ಸಪೋರ್ಟ್ ಬೇಕು ನಮ್ಗೆ.
ಇನ್ನೂ ಆಗ್ಬೇಕು. ನೋಡ್ತಾರ ಜನ, ನೋಡ ಅಂತಾರ, ಬಟ್ ಸಬ್ಸ್ಕ್ರೈಬ್ ಮಾಡ್ವಲ್ರಿ.
ನೋಡ್ತ ನೋಡ್ತಿದ್ದಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ.
ನೋಡ್ರಿ, ನಿಮ್ದೊಂದು ಥಮ್ಸಪ್ ಕೊಡ್ರಿ.
ಇಷ್ಟೆಲ್ಲ ಆಗೋದಕ್ಕೆ ನೀವೇ ಕಾರಣ, ನಿಮ್ಮ ಕೃಪೆಯಿಂದ ಅಂತಾನೆ ಹೇಳ್ಬೋದು. ಇದ ಇನ್ನೂ ನಮ್ಗೆ ಇನ್ನೂ ಹೆಚ್ಚಾಗಿ ಸಪೋರ್ಟ್ ಬೇಕು ಅಂತಾನೆ ಕೇಳ್ಕೊತೀನಿ. ಸೊ ಎಲ್ಲದರಲ್ಲೂ ಸಪೋರ್ಟ್ ಇರಲಿ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರೋದು, ತುಂಬಾ ಸಪೋರ್ಟ್ ಮಾಡಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಿನ್ನೆ ನಾವು ಸಿದ್ಧಾರೂಢ ಮಠಕ್ಕೆ ಹೋಗಿದ್ವಿ, ಜಾತ್ರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಜಾತ್ರೆಗೆ ಹೋಗಿದ್ವಿ. ಅಲ್ಲಿ ತುಂಬಾ ಜನ ರೆಕಗ್ನೈಸ್ ಮಾಡಿದ್ರು, ನಿಧಿ ಅವರಲ್ವಾ. ನನ್ಗೆ ರಾಧಾ ಅಂದಿದ್ದಕ್ಕಿಂತ ನಿಧಿ ನಿಧಿ ಅಂತ ಕರೆದ್ರಲ್ವಾ, ಸೊ ನಿಮ್ ಬ್ಲಾಗ್ಸ್ ನೋಡ್ತೀವಿ ಅಂತ ತುಂಬಾ ಜನ ಮಾತಾಡ್ಸಿದ್ರು. ಅಂಡ್ ಮೇನ್ ಆಗಿ ಒಂದ್ ಹುಡ್ಗಿ ನನ್ನ ಮೀಟ್ ಮಾಡಿದ್ಲು, ಅಕ್ಷತಾ ಅಂತ, ಅಕ್ಷತಾ ಕಿರಣ್ ಅಂತ. ಅವಳು ಎಷ್ಟು ಕೈಂಡ್ ಹಾರ್ಟೆಡ್ ಅಂದ್ರೆ ಪಾಪ, ನಾನೆಲ್ಲೋ ಇದ್ದೆ ಅಲ್ಲಿ ನಿಂತ್ಕೊಂಡು ಮೊಬೈಲಲ್ಲೆಲ್ಲ ಚೆಕ್ ಮಾಡ್ಬಿಟ್ಟು ಇವ್ರೇ ಅಲ್ವಾ ಇವ್ರೇ ಅಲ್ವಾ ಅಂತ ಹಂಗ್ ರೆಕಗ್ನೈಸ್ ಮಾಡಿ ಬಂದು ಮಾತಾಡ್ಸಿದ್ಲು. ತುಂಬಾ ಖುಷಿ ಆಗುತ್ತೆ ಹಿಂಗ್ ಮಾತಾಡ್ಸಿದಾಗ. ಸೊ ಇನ್ನೂ ನಮಗ್ ಸಪೋರ್ಟ್ ಬೇಕು, ನಿಮ್ ಸಪೋರ್ಟ್ ಇಂದಾನೇ ನಾವು ಬೆಳೆಯಕ್ಕೆ ಹೆಲ್ಪ್ ಆಗುತ್ತೆ. ಅಂಡ್ ತುಂಬಾ ಜನ ನನ್ನ ಮೀಟ್ ಮಾಡಿದ್ರಿ ಅಲ್ಲಿ, ಅವ್ರ ನೇಮ್ ಕೇಳಕ್ ಆಗ್ಲಿಲ್ಲ, ಅಷ್ಟೊಂದ್ ಗಲಾಟೆ ಇತ್ತು. ಸೊ ಫೋಟೋ ಎಲ್ಲ ತಗೊಂಡ್ರಿ. ನೀವು ಪರ್ಸನಲ್ ಆಗಿ ಮೆಸೇಜ್ ಮಾಡಿ ನನ್ಗೆ, ಯಾರಂತ ಗೊತ್ತಾಗ್ಲಿಲ್ಲ, ನಾನು ಅರ್ಜೆಂಟಲ್ಲಿ ಇದ್ದೆ, ಮಾತಾಡ್ಸಕ್ಕೂ ಆಗ್ಲಿಲ್ಲ ಗಲಾಟೆಯಲ್ಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಈಗಲೇ ಹೀಗೆ ಇರಲಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್.